ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಜಗತ್ತಿನ ಅತಿ ದೊಡ್ಡ ಸೇನಾ ಶಕ್ತಿಗಳನ್ನ ಧೂಳಿಪಟ ಮಾಡಿದ ಆ ಒಂದು ಶಕ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಇದು ಸೋವಿಯತ್ ಒಕ್ಕೂಟದಂತಹ ಮಹಾಶಕ್ತಿಯನ್ನೇ ಮಂಡಿಯೂರುವಂತೆ ಮಾಡಿತ್ತು. ಅಮೆರಿಕಾದಂತಹ ಸೂಪರ್ ಪವರ್ ಕೂಡ ಇಪ್ಪತ್ತು ವರ್ಷಗಳ ಯುದ್ಧದ ನಂತರ ಸೋಲನ್ನು ಒಪ್ಪಿಕೊಳ್ಳುವಂತೆ ಮಾಡಿತ್ತು. ಹಾಗೂ ಇವತ್ತಿಗೆ ಅದೇ ಶಕ್ತಿ ಈ ಪಾಕಿಸ್ತಾನದ ಎದುರು ನಿಂತಿದ್ದು ಈ ಪಾಕಿಸ್ತಾನದ ನಿದ್ದೆ ಹಾರಿಸಿದೆ. ಹಾಗೂ ಅದು ತಾಲಿಬಾನ್. ಇದನ್ನ ಒಂದ್ ಕಾಲದಲ್ಲಿ ಕೇವಲ ಸಣ್ಣ ಭಯೋತ್ಪಾದಕ ಸಂಘಟನೆ ಅಂತ ಪರಿಗಣಿಸಲಾಗಿತ್ತು. ಆದರೆ ಇವತ್ತಿಗೆ ಅದು ಇಡೀ ಅಫ್ಘಾನಿಸ್ತಾನದ ಮೇಲೆ ಸಂಪೂರ್ಣ ಅಧಿಕಾರ ಸಾಧಿಸಿದೆ ಮತ್ತು ಪಾಕಿಸ್ತಾನದ ಗಡಿಗಳಿಗೆ ತನ್ನ ಭಯದ ಬಾಗಿಲು ಬಡಿಯುತ್ತಿದೆ. ಸೊ ಈಗ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ರಷ್ಯಾ ಮತ್ತು ಅಮೆರಿಕಾದಂತಹ ಮಹಾಶಕ್ತಿಗಳಿಂದ ಸೋಲಿಸಲಾಗದ ಆ ಶತ್ರುವನ್ನ ಈ ಚಿಕ್ಕ ಪಾಕಿಸ್ತಾನ ಮಣಿಸಬಹುದೇ? ಸೊ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ಈ ತಾಲಿಬಾನನ್ನ ಅಜೇಯವಾಗಿಸಿರುವ ಅದರ ನಿಜವಾದ ಶಕ್ತಿಯ ಬಗ್ಗೆ ಮತ್ತು ಈ ಅಪಾಯವನ್ನು ಎದುರಿಸಲು ಪಾಕಿಸ್ತಾನವು ಸಾಮರ್ಥ್ಯ ಹೊಂದಿದೆಯೇ ಅಥವಾ ಇಲ್ಲವೇ ಅನ್ನೋದನ್ನ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನಿಮಗೆ ಭಾರತದ ಭದ್ರತೆ ಮತ್ತು ನೆರೆಹೊರೆಯ ದೇಶಗಳ ವಾಸ್ತವತೆಯನ್ನು ತಿಳಿದುಕೊಳ್ಳುವುದಕ್ಕಾಗಿ ಆಸಕ್ತಿ ಇದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಅಂತ ಬರೆಯಿರಿ. ಯಾಕಂದ್ರೆ ಜೈ ಹಿಂದ್ ಅಂತ ಹೇಳುವುದು ನಮ್ಗೆಲ್ರಿಗೂ ಹೆಮ್ಮೆಯ ವಿಷಯ. ಸೊ ಗೆಳೆಯರೇ, ತಾಲಿಬಾನ್ನ ನಿಜವಾದ ಶಕ್ತಿಯ ವಿಷಯ ಬಂದಾಗ ಇದು ಕೇವಲ ಶಸ್ತ್ರಾಸ್ತ್ರಗಳ ಎಣಿಕೆಯಲ್ಲ, ಇದು ಜನರೇಷನ್ಗಳಿಂದ ನಡೆದುಕೊಂಡ ಬಂದ ಒಂದು ಸಿದ್ಧಾಂತ. ತಾಲಿಬಾನ್ನ ಅತಿ ದೊಡ್ಡ ಶಕ್ತಿ ಅದರ ಗೋರಿಲ್ಲಾ ಯುದ್ಧದ ವಿಧಾನ. ಇದರಲ್ಲಿ ಅವರು ಗುಡ್ಡಗಳು, ಗುಹೆಗಳು ಮತ್ತು ಹಳ್ಳಿಗಳಲ್ಲಿ ಅಡಗಿರುತ್ತಾರೆ. ಇದ್ದಕ್ಕಿದ್ದಂತೆ ಶತ್ರುಗಳ ಮೇಲೆ ದಾಳಿ ಮಾಡ್ತಾರೆ ಮತ್ತು ಮತ್ತೆ ಮಾಯವಾಗ್ತಾರೆ. ಇದೇ ಕಾರಣಕ್ಕಾಗಿ ಸೋವಿಯತ್ ಒಕ್ಕೂಟವು ಹತ್ತೊಂಬತ್ ನೂರದ ಎಪ್ಪತ್ತೊಂಬತ್ತರಿಂದ ಹತ್ತೊಂಬತ್ ನೂರದ ಎಂಬತ್ತೊಂಬತ್ತರವರೆಗೆ ಅಫ್ಘಾನಿಸ್ತಾನದಲ್ಲಿ ಬರೋಬ್ಬರಿ ಹತ್ತು ವರ್ಷಗಳ ಕಾಲ ಹೋರಾಡಿತ್ತು. ಆದರೆ ಕೊನೆಗೆ ಅದು ಸೋಲನ್ನು ಒಪ್ಪಿಕೊಂಡು ಹಿಂತಿರುಗಬೇಕಾಯಿತು. ಆ ಸಮಯದಲ್ಲಿ ತಾಲಿಬಾನ್ ಮತ್ತು ಮುಜಾಹಿದೀನ್ಗಳು ರಷ್ಯಾದ ಸೇನೆಯನ್ನ ಎಷ್ಟು ಕೆಟ್ಟದಾಗಿ ಸಿಲುಕಿಸಿತ್ತು ಅಂತಂದ್ರೆ, ಜಗತ್ತಿನ ಎರಡನೇ ಅತಿ ದೊಡ್ಡ ಮಿಲಿಟರಿ ಶಕ್ತಿಯು ಕೂಡ ಅವರ ಮುಂದೆ ಮಂಡಿಯೂರಿತು. ಹಾಗೂ ನಂತರ ಬಂದಿದ್ದು ಅಮೆರಿಕ. ಎರಡ್ ಸಾವಿರದ ಒಂದರ ಸೆಪ್ಟೆಂಬರ್ ಹನ್ನೊಂದರ ದಾಳಿಯ ನಂತರ ಈ ಅಮೆರಿಕ ಅಫ್ಘಾನಿಸ್ತಾನದ ಮೇಲೆ ದಾಳಿ ಮಾಡಿ ತಾಲಿಬಾನನ್ನ ಅಧಿಕಾರದಿಂದ ಹೊರಹಾಕಿತ್ತು. ಆದ್ರೆ ಗೆಳೆಯರೆ, ಇಲ್ಲಿಂದಲೇ ಈಗ ಈ ನಿಜವಾದ ಕತೆ ಶುರುವಾಗುವುದು. ಯಾಕಂದ್ರೆ ಈ ಅಮೆರಿಕವು ಇಪ್ಪತ್ತು ವರ್ಷಗಳ ಕಾಲ ಅಫ್ಘಾನಿಸ್ತಾನದಲ್ಲಿ ತನ್ನ ಸಂಪೂರ್ಣ ಶಕ್ತಿಯನ್ನ ಸುರಿದಿತ್ತು. ಹಾಗೂ ಜಗತ್ತಿನ ಅತ್ಯಂತ ಆಧುನಿಕ ಶಸ್ತ್ರಾಸ್ತ್ರಗಳು, ಡ್ರೋನ್ ದಾಳಿಗಳು, ವಾಯು ದಾಳಿಗಳು ಮತ್ತು ಸಾವಿರಾರು ಸೈನಿಕರನ್ನು ಕೂಡ ನಿಯೋಜಿಸಿತ್ತು. ಆದರೆ ಇಲ್ಲಿ ಈ ತಾಲಿಬಾನ್ ಯಾವತ್ತಿಗೂ ಸೋಲನ್ನ ಒಪ್ಪಿಕೊಳ್ಳಲಿಲ್ಲ. ಯಾಕಂದ್ರೆ ಅವರು ಬೆಟ್ಟಗಳಲ್ಲಿ ಅಡಗಿಕೊಳ್ತಾ ಇದ್ರು, ರಾತ್ರಿ ಕತ್ತಲೆಯಲ್ಲಿ ದಾಳಿ ಮಾಡ್ತಾ ಇದ್ರು ಮತ್ತು ಅಮೆರಿಕಾದ ಸೈನಿಕರನ್ನ ನಿರಂತರವಾಗಿ ಕಾಡ್ತಾ ಇದ್ರು. ಕೊನೆಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಮೆರಿಕವು ಸೋಲನ್ನು ಒಪ್ಪಿಕೊಂಡು ತನ್ನ ಸೈನ್ಯವನ್ನ ಹಿಂಪಡೆಯಬೇಕಾಯಿತು. ಗೆಳೆಯರೆ, ಈ ತಾಲಿಬಾನ್ನ ನಿಜವಾದ ಶಕ್ತಿಯು ಅವರ ತಾಳ್ಮೆ ಮತ್ತು ಪ್ರದೇಶದ ಬಗ್ಗೆ ಇರುವ ಆಳವಾದ ಜ್ಞಾನ. ಈ ಅಫ್ಘಾನಿಸ್ತಾನದ ಭೌಗೋಳಿಕತೆ ಹೇಗಿದೆ ಅಂದ್ರೆ, ಇಲ್ಲಿ ಬೆಟ್ಟಗಳ ಒಂದು ಜಟಿಲವಾದ ಜಾಲವಿದೆ. ಹೊರಗಿನ ಸೇನೆಗಳಿಗೆ ಇಲ್ಲಿ ಹೋರಾಡುವುದು ಅತ್ಯಂತ ಕಷ್ಟ.
ಆದರೆ ತಾಲಿಬಾನ್ ಹೋರಾಟಗಾರರು ಇಲ್ಲಿನ ಪ್ರತಿಯೊಂದು ರಸ್ತೆ, ಪ್ರತಿಯೊಂದು ಗುಹೆ ಮತ್ತು ಪ್ರತಿಯೊಂದು ಹಳ್ಳಿಯ ಬಗ್ಗೆಯೂ ಕೂಡ ಗೊತ್ತಿರುವವರಾಗಿದ್ದಾರೆ. ಇದರ ಜೊತೆಗೆ ತಾಲಿಬಾನ್ಗೆ ಸ್ಥಳೀಯ ಜನರ ಬೆಂಬಲವೂ ಕೂಡ ಇದೆ. ಹಾಗೂ ಇಲ್ಲಿ ಇವರು ಅವರಿಗೆ ಮಾಹಿತಿ ನೀಡ್ತಾರೆ ಮತ್ತು ಅಡಗಿಕೊಳ್ಳುವುದಕ್ಕಾಗಿ ಸಹಾಯ ಮಾಡ್ತಾರೆ. ಇದೇ ಕಾರಣಕ್ಕೆ ಯಾವುದೇ ದೇಶವು ತಾಲಿಬಾನನ್ನ ಸಂಪೂರ್ಣವಾಗಿ ನಾಶ ಮಾಡುವುದಕ್ಕೆ ಸಾಧ್ಯವಾಗಲಿಲ್ಲ. ಗೆಳೆಯರೆ, ಈ ತಾಲಿಬಾನ್ನ ಇನ್ನೊಂದು ದೊಡ್ಡ ಶಕ್ತಿ ಅಂದ್ರೆ ಅವರ ಕಟ್ಟರವಾದಿ ಸಿದ್ಧಾಂತ. ತಾಲಿಬಾನ್ ಹೋರಾಟಗಾರರು ಸಾವಿಗೆ ಹೆದರುವುದಿಲ್ಲ. ಅವರು ತಮ್ಮ ಮಿಷನ್ಗಾಗಿ ಪ್ರಾಣ ಕೊಡುವುದಕ್ಕಾಗಿ ಕೂಡ ಸಿದ್ಧರಿರ್ತಾರೆ. ಸೊ ಈ ಮನಸ್ಥಿತಿಯು ಅವರನ್ನ ಯಾವುದೇ ಆಧುನಿಕ ಸೇನೆಗಿಂತಲೂ ಹೆಚ್ಚು ಅಪಾಯಕಾರಿಯನ್ನಾಗಿ ಮಾಡ್ತದೆ. ಯಾಕಂದ್ರೆ ಗೆಳೆಯರೆ, ಒಂದ್ ವೇಳೆ ಎದುರಾಳಿಯು ಸಾಯಲು ಹೆದರದಿದ್ದಾಗ ಎದುರಿಗಿರುವವರನ್ನು ಸೋಲಿಸುವುದು ಅಸಾಧ್ಯವಾಗ್ತದೆ. ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ರಷ್ಯಾ ಮತ್ತು ಅಮೆರಿಕಾದಂತಹ ಮಹಾಶಕ್ತಿಗಳಿಂದ ತಾಲಿಬಾನನ್ನ ಸೋಲಿಸಲು ಸಾಧ್ಯವಾಗದಿದ್ದಾಗ ಈ ಪುಟ್ಟ ಪಾಕಿಸ್ತಾನ ಆ ಕೆಲಸವನ್ನ ಮಾಡಬಹುದೇ? ಗೆಳೆಯರೆ, ಇದರ ಉತ್ತರ ಸ್ಪಷ್ಟವಾಗಿದೆ, ಖಂಡಿತ ಇಲ್ಲ. ಹಾಗೂ ಇದರ ಹಿಂದೆ ಅನೇಕ ಬಲವಾದ ಕಾರಣಗಳಿವೆ. ಮೊದಲನೆಯದಾಗಿ ಪಾಕಿಸ್ತಾನದ ಆರ್ಥಿಕ ಸ್ಥಿತಿ. ಸೊ ನೋಡಿ ಗೆಳೆಯರೆ, ಇವತ್ತಿಗೆ ಪಾಕಿಸ್ತಾನವು ದಿವಾಳಿಯಾಗುವ ಅಂಚಿನಲ್ಲಿ ನಿಂತಿದ್ದು, ಅದರ ಬಳಿ ಯುದ್ಧ ಮಾಡುವುದಕ್ಕಾಗಿ ಯಾವುದೇ ಫಂಡ್ ಇಲ್ಲ. ಹಾಗೂ ಅದು I M F ನಿಂದ ಸಾಲ ತೆಗೆದುಕೊಂಡು ದೇಶವನ್ನ ನಡೆಸ್ತಾ ಇದೆ ಮತ್ತು ಅಲ್ಲಿನ ಜನರು ಹಣದುಬ್ಬರದಿಂದ ತತ್ತರಿಸಿದ್ದಾರೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ದೀರ್ಘಕಾಲದ ಯುದ್ಧವನ್ನ ಮಾಡುವುದು ಈ ಪಾಕಿಸ್ತಾನಕ್ಕೆ ಸಾಧ್ಯವಿಲ್ಲ. ಆದ್ರೆ ಇಲ್ಲಿ ಈ ತಾಲಿಬಾನ್ಗೆ ಸೀಮಿತ ಸಂಪನ್ಮೂಲಗಳೊಂದಿಗೆ ದಶಕಗಳವರೆಗೆ ಹೋರಾಡಿದ ಅನುಭವವಿದೆ. ಎರಡನೇದಾಗಿ ಭೂಗೋಳ. ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಗಡಿಯಲ್ಲಿ ಡುರಾಂಡ ಲೈನ್ ಇದೆ. ಇದು ಸುಮಾರು ಎರಡ್ ಸಾವಿರದ ಆರುನೂರ ನಲವತ್ತು ಕಿಲೋಮೀಟರ್ ಉದ್ದವಿದ್ದು, ಈ ಪ್ರದೇಶವು ಗುಡ್ಡಗಾಡು ಮತ್ತು ಅತ್ಯಂತ ಅಪಾಯಕಾರಿ. ಇದನ್ನ ನಿಯಂತ್ರಿಸುವುದು ಯಾವುದೇ ಸೈನ್ಯಕ್ಕೆ ಕಷ್ಟ ಅಂತಾನೆ ಹೇಳಬಹುದು. ಹಾಗೂ ಈ ತಾಲಿಬಾನ್ ಇದೇ ಪ್ರದೇಶದಲ್ಲಿ ಬೆಳೆದಿದ್ದು, ಇಲ್ಲಿನ ಪ್ರತಿಯೊಂದು ಬಂಡೆಯ ಬಗ್ಗೆಯೂ ಅವರು ತಿಳ್ಕೊಂಡಿದ್ದಾರೆ. ಹಾಗೂ ಇಲ್ಲಿ ಪಾಕಿಸ್ತಾನಿ ಸೇನೆಗೆ ಹೋರಾಡುವುದು ಆತ್ಮಹತ್ಯೆಗೆ ಸಮಾನವಾಗಬಹುದು. ಮೂರನೇದಾಗಿ ಸೇನೆಯ ಹಲವು ರಂಗಗಳು. ಸೊ ನೋಡಿ ಗೆಳೆಯರೆ, ಪಾಕಿಸ್ತಾನದ ಸೇನೆ ಈಗಾಗಲೇ ಅನೇಕ ರಂಗಗಳಲ್ಲಿ ಸಿಲುಕಿಕೊಂಡಿದೆ. ಭಾರತದೊಂದಿಗಿನ ಗಡಿ ಉದ್ವಿಗ್ನತೆ, ಬಲೂಚಿಸ್ತಾನದಲ್ಲಿನ ದಂಗೆ ಹಾಗೂ ಸ್ವಂತ ದೇಶದಲ್ಲಿ ಭಯೋತ್ಪಾದನೆಯಿಂದ ಹೋರಾಡ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಅಫ್ಘಾನಿಸ್ತಾನದಲ್ಲಿ ಹೊಸ ಯುದ್ಧ ರಂಗವನ್ನು ತೆರೆಯುವುದು ಈ ಪಾಕಿಸ್ತಾನಕ್ಕೆ ಆತ್ಮಹತ್ಯೆಗೆ ಸಮಾನ. ನಾಲ್ಕನೇದಾಗಿ ತಾಲಿಬಾನ್ ಪಾಕಿಸ್ತಾನದ ಸೃಷ್ಟಿ. ಗೆಳೆಯರೆ, ಈ ಎಲ್ಲಕ್ಕಿಂತ ದೊಡ್ಡ ವಿಷಯವಂದ್ರೆ ತಾಲಿಬಾನನ್ನ ಪಾಕಿಸ್ತಾನವೇ ಪೋಷಿಸಿ, ಬೆಳೆಸಿ ಮತ್ತು ಬಳಸಿಕೊಂಡಿದೆ. ಆದ್ರೆ ಈಗ ಅದೇ ತಾಲಿಬಾನ ಪಾಕಿಸ್ತಾನದ ಶತ್ರುವಾಗಿದೆ. ತಾಲಿಬಾನ್ ಪಸ್ತುನಿಸ್ತಾನ್ ಅಂದ್ರೆ ಪಾಕಿಸ್ತಾನದ ಪಸ್ತೂನ್ ಪ್ರದೇಶಗಳನ್ನ ಅಫ್ಘಾನಿಸ್ತಾನದಲ್ಲಿ ವಿಲೀನಗೊಳಿಸಲು ಬಯಸ್ತಾ ಇದೆ. ಒಂದ್ ವೇಳೆ ಪಾಕಿಸ್ತಾನವು ಯುದ್ಧದ ಮಾರ್ಗವನ್ನ ಆರಿಸಿಕೊಂಡ್ರೆ ತಾಲಿಬಾನ್ ಪಾಕಿಸ್ತಾನದೊಳಗೆ ದಂಗೆಗಳನ್ನ ಪ್ರಚೋದಿಸಬಹುದು ಮತ್ತು ದೇಶವನ್ನ ಒಡೆಯಬಹುದು.
ಹಾಗೆಯೇ ಗೆಳೆಯರೆ, ನಿಮಗೆ ಈ ಒಂದು ಪ್ರಶ್ನೆ ಬಂದಿರಬಹುದು, ತಾಲಿಬಾನ್ ಪದದ ಅರ್ಥವೇನು ಮತ್ತು ಈ ಸಂಘಟನೆ ಯಾಕೆಷ್ಟು ಶಕ್ತಿಶಾಲಿ ಅಂತ. ಸೊ ನೋಡಿ ಗೆಳೆಯರೆ, ತಾಲಿಬಾನ್ ಪದವು ಅರೇಬಿಕ್ ಭಾಷೆಯ ತಾಲಿಬ್ನಿಂದ ಬಂದಿದೆ. ಇದರ ಅರ್ಥ ವಿದ್ಯಾರ್ಥಿ ಅಥವಾ ಧಾರ್ಮಿಕ ಶಿಕ್ಷಣವನ್ನ ತೆಗೆದುಕೊಳ್ಳುವವನು. ತಾಲಿಬಾನ್ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಅಫ್ಘಾನಿಸ್ತಾನದಲ್ಲಿ ಸ್ಥಾಪನೆಯಾಗಿತ್ತು. ಸೋವಿಯತ್ ಒಕ್ಕೂಟದ ವಿರುದ್ಧ ಹೋರಾಡಿದ ಮುಜಾಹಿದೀನ್ ಗುಂಪುಗಳು ಪರಸ್ಪರ ಹೋರಾಡುವುದಕ್ಕಾಗಿ ಪ್ರಾರಂಭಿಸಿದಾಗ ಈ ಸಂಘಟನೆ ಹುಟ್ಟಿಕೊಂಡಿತ್ತು. ಆ ಸಮಯದಲ್ಲಿ ಮುಲ್ಲಾ ಒಮರ್ ಅನ್ನು ಧಾರ್ಮಿಕ ನಾಯಕ, ಮದ್ರಸಾಗಳಲ್ಲಿ ಓದ್ತಾ ಇದ್ದ ವಿದ್ಯಾರ್ಥಿಗಳನ್ನ ಒಟ್ಟುಗೂಡಿಸಿ ತಾಲಿಬಾನ್ ಅನ್ನೋ ಹೊಸ ಸಂಘಟನೆಯನ್ನ ಹುಟ್ಟುಹಾಕಿದನು. ಗೆಳೆಯರೇ, ತಾಲಿಬಾನ್ನ ಸಿದ್ಧಾಂತವು ಕಟ್ಟುನಿಟ್ಟಾದ ಇಸ್ಲಾಮಿಕ್ ಶರಿಯತ್ ಮೇಲೆ ಆಧಾರಿತವಾಗಿದ್ದು, ಈ ದೇಶವು ಕೇವಲ ಇಸ್ಲಾಮಿಕ್ ಕಾನೂನಿನ ಪ್ರಕಾರ ಮಾತ್ರ ನಡೆಯಬೇಕು ಹಾಗೂ ಯಾವುದೇ ಆಧುನಿಕ ಅಥವಾ ಪಾಶ್ಚಿಮಾತ್ಯ ಪ್ರಭಾವವನ್ನ ಅವರು ತಿರಸ್ಕರಿಸುತ್ತಾರೆ ಅನ್ನೋದನ್ನ ಅವರು ನಂಬ್ತಾರೆ. ಇದೇ ಕಾರಣಕ್ಕಾಗಿ ತಾಲಿಬಾನ್ ಅಧಿಕಾರಕ್ಕೆ ಬಂದಾಗ ಮಹಿಳೆಯರ ಶಿಕ್ಷಣದ ಮೇಲೆ ನಿರ್ಬಂಧ ಹಾಕಿತ್ತು, ಸಂಗೀತ ಮತ್ತು ಮನರಂಜನೆಯನ್ನ ನಿಷೇಧಿಸಿತ್ತು ಹಾಗೂ ಕಠಿಣ ನಿಯಮಗಳನ್ನ ಜಾರಿಗೆಗೊಳಿಸಿತ್ತು. ಆದ್ರೆ ಇಲ್ಲಿ ತಾಲಿಬಾನ್ನ ನಿಜವಾದ ಶಕ್ತಿ ಅದರ ಸಿದ್ಧಾಂತದಲ್ಲಿ ಅಷ್ಟೇ ಅಲ್ಲ, ಅದರ ಸಂಘಟನೆ ಮತ್ತು ತಂತ್ರಗಾರಿಕೆಯಲ್ಲಿದೆ. ಗೆಳೆಯರೇ, ಈ ತಾಲಿಬಾನ್ ಯಾವಾಗಲೂ ಗೋರಿಲ್ಲಾ ಯುದ್ಧ ಅಂತ ಕರೆಯಲಾಗುವ ಸಣ್ಣ ಪ್ರಮಾಣದ ಯುದ್ಧ ಶೈಲಿಯನ್ನ ಅಳವಡಿಸಿಕೊಂಡಿದೆ. ಈ ವಿಧಾನದಲ್ಲಿ ದೊಡ್ಡ ಸೇನೆಗಳೊಂದಿಗೆ ನೇರವಾಗಿ ಘರ್ಷಣೆ ಮಾಡುವ ಬದಲು ಸಣ್ಣ ಸಣ್ಣ ದಾಳಿಗಳನ್ನ ಮಾಡ್ಲಾಗ್ತದೆ. ರಾತ್ರಿಯ ಕತ್ತಲೆಯಲ್ಲಿ ದಾಳಿ ಮಾಡ್ಲಾಗ್ತದೆ, ಆ ನಂತರ ಮಾಯವಾಗಿಬಿಡ್ತಾರೆ. ಹಾಗೂ ಈ ತಂತ್ರವು ಎಷ್ಟು ಪರಿಣಾಮಕಾರಿ ಅಂತ ಸಾಬೀತಾಗಿದೆ ಅಂದ್ರೆ, ಜಗತ್ತಿನ ಅತಿ ಶಕ್ತಿಶಾಲಿ ಸೇನೆಗಳು ಕೂಡ ತಾಲಿಬಾನನ್ನ ನಿರ್ಮೂಲನೆ ಮಾಡುವುದಕ್ಕಾಗಿ ಸಾಧ್ಯವಾಗಲಿಲ್ಲ. ಹಾಗೇನೆ ಪೌರಾಣಿಕ ಕಥೆಗಳಲ್ಲಿಯೂ ಕೂಡ ಹೀಗೆ ಸೋಲನ್ನ ಒಪ್ಪಿಕೊಳ್ಳದ ಯೋಧರ ಉಲ್ಲೇಖವಿದೆ. ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹ ತಾನು ಬಯಸಿದ್ರೆ ಮಾತ್ರ ಸಾಯುತ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ರು. ಅದೇ ರೀತಿ ತಾಲಿಬಾನ್ ಕೂಡ ತಮ್ಮ ಎದುರು ಎಷ್ಟೇ ದೊಡ್ಡ ಶಕ್ತಿ ಇದ್ರೂ ತಮ್ಮ ನೆಲವನ್ನ ಯಾವತ್ತಿಗೂ ಬಿಡುವುದಿಲ್ಲ ಅಂತ ನಿರ್ಧರಿಸಿದೆ. ಹಾಗೂ ಇದೇ ದೃಢ ಸಂಕಲ್ಪ ಅವರನ್ನ ಅಜೇಯರನ್ನಾಗಿ ಮಾಡಿದೆ. ಹಾಗೇನೆ ಗೆಳೆಯರೇ, ಇಲ್ಲಿ ಅತಿ ದೊಡ್ಡ ವಿಪರ್ಯಾಸ ಅಂದ್ರೆ ತಾಲಿಬಾನನ್ನ ಈ ಪಾಕಿಸ್ತಾನವೇ ಸಿದ್ಧಪಡಿಸಿತ್ತು. ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಅಫ್ಘಾನಿಸ್ತಾನದಲ್ಲಿ ಅರಾಜಕತೆ ಹರಡಿದ್ದಾಗ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ I S I ತಾಲಿಬಾನ್ಗೆ ಶಸ್ತ್ರಾಸ್ತ್ರಗಳು, ಹಣ ಮತ್ತು ತರಬೇತಿಯನ್ನ ನೀಡಿತ್ತು. ಯಾಕಂದ್ರೆ ಪಾಕಿಸ್ತಾನದ ಉದ್ದೇಶ ಅಫ್ಘಾನಿಸ್ತಾನವನ್ನ ತನ್ನ ಕೈಗೊಂಬೆಯಾಗುವಂತೆ ಮಾಡಿ ಭಾರತದ ವಿರುದ್ಧ ಬಳಸಬಹುದಾದ ಒಂದು ಸರ್ಕಾರವನ್ನ ರಚಿಸುವುದು ಈ ಪಾಕಿಸ್ತಾನದ ಉದ್ದೇಶವಾಗಿತ್ತು. ಆದ್ರೆ ಗೆಳೆಯರೇ, ಹಾವು ಸಾಕಿದವನೇ ಅದರಿಂದ ಕಚ್ಚಿಸಿಕೊಳ್ಳುತ್ತಾನೆ ಅನ್ನುವಂತೆ ಇವತ್ತಿಗೆ ಅದೇ ತಾಲಿಬಾನ ಪಾಕಿಸ್ತಾನಕ್ಕೆ ಅತಿ ದೊಡ್ಡ ಬೆದರಿಕೆಯಾಗಿದೆ. ತಾಲಿಬಾನ್ ಈಗ ಡುರಾಂಡೋ ಲೈನ್ ಅನ್ನು ಒಪ್ಪಿಕೊಳ್ಳಲು ನಿರಾಕರಿಸುತ್ತಿದೆ ಮತ್ತು ಪಶ್ತೂನ್ ಪ್ರದೇಶಗಳನ್ನ ಅಫ್ಘಾನಿಸ್ತಾನದಲ್ಲಿ ವಿಲೀನಗೊಳಿಸುವ ಬೇಡಿಕೆ ಇಡ್ತಾ ಇದೆ. ಪಾಕಿಸ್ತಾನದ ಖೈಬರ್ ಪಖ್ತೂನ್ಖ್ವಾ ಮತ್ತು ಬಲೂಚಿಸ್ತಾನದಲ್ಲಿ ತಾಲಿಬಾನ್ನ ಬೆಂಬಲ ಹೆಚ್ಚುತ್ತಿದ್ದು, ಅಲ್ಲಿನ ಜನರು ಪಾಕಿಸ್ತಾನಿ ಸೇನೆಯ ವಿರುದ್ಧ ದಂಗೆ ಎಬ್ಬಿಸುತ್ತಿದ್ದಾರೆ. ಹಾಗೂ ಒಂದು ವೇಳೆ ಈ ಪಾಕಿಸ್ತಾನವು ತಾಲಿಬಾನ್ನೊಂದಿಗೆ ಯುದ್ಧ ಆರಂಭಿಸಿದರೆ ಅದು ಅವರಿಗೆ ಆತ್ಮಹತ್ಯೆಗೆ ಸಮಾನವಾಗಲಿದೆ. ಯಾಕಂದ್ರೆ ತಾಲಿಬಾನ ಕೇವಲ ಗಡಿಯಲ್ಲಿ ಮಾತ್ರ ದಾಳಿ ಮಾಡುವುದಿಲ್ಲ, ಪಾಕಿಸ್ತಾನದೊಳಗೂ ಅರಾಜಕತೆಯನ್ನ ಹರಡಿಸಲಿದೆ.
ಯಾಕಂದ್ರೆ ಈಗಾಗಲೇ ಪಾಕಿಸ್ತಾನದ ಸೇನೆ ದುರ್ಬಲವಾಗಿದೆ, ಆರ್ಥಿಕ ಸ್ಥಿತಿ ಅತ್ಯಂತ ಕೆಟ್ಟದಾಗಿದೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೆ ಯಾವುದೇ ಬೆಂಬಲವಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ತಾಲಿಬಾನ್ನೊಂದಿಗೆ ಹೋರಾಟ ಅಂದ್ರೆ ತನ್ನ ಗೋರಿಯನ್ನ ತಾನೇ ಅಗೆದಂತೆ. ಹಾಗೂ ಗೆಳೆಯರೆ, ನಿಮ್ಗಿದು ನೆನಪಿರಬಹುದು, ಪಾಕಿಸ್ತಾನವು ತನ್ನದೇ ದೇಶದಲ್ಲಿ ಟಿ ಟಿ ಪಿ ಅಂದ್ರೆ ತೆಹ್ರೀಕೆ ತಾಲಿಬಾನ್ ಪಾಕಿಸ್ತಾನ್ಗೆ ಆಶ್ರಯವನ್ನ ನೀಡಿತ್ತು. ಆದ್ರೆ ಈಗ ಅದೇ ಟಿ ಟಿ ಪಿ ಪಾಕಿಸ್ತಾನ್ ಸೇನೆಯ ಮೇಲೆ ದಾಳಿ ಮಾಡ್ತಾ ಇದೆ ಮತ್ತು ಪಾಕಿಸ್ತಾನವನ್ನ ಅಸ್ಥಿರಗೊಳಿಸ್ತಾ ಇದೆ. ಹಾಗೂ ಈಗ ಇದೇ ಪರಿಸ್ಥಿತಿ ಅಫ್ಘಾನ್ ತಾಲಿಬಾನ್ನೊಂದಿಗೆ ಕೂಡ ಆಗಲಿದೆ. ಸೊ ಪಾಕಿಸ್ತಾನ ಯಾವ ಬೆಂಕಿಯೊಂದಿಗೆ ಆಟ ಆಡಿತ್ತೋ ಈಗ ಅದೇ ಬೆಂಕಿ ಅದನ್ನ ಸುಡಲಿದೆ. ಸೊ ಕೊನೆಯದಾಗಿ ಗೆಳೆಯರೆ, ನಿಮಗೆ ಈ ತಾಲಿಬಾನ್ನ ನಿಜವಾದ ಶಕ್ತಿ ಏನು ಮತ್ತು ಪಾಕಿಸ್ತಾನ ಯಾಕೆ ಅದನ್ನ ಸೋಲಿಸುವುದಕ್ಕೆ ಸಾಧ್ಯವಿಲ್ಲ ಅನ್ನೋದು ಈಗ ಅರ್ಥವಾಗಿದೆ ಅಂತ ಅಂದ್ಕೊಳ್ತೇನೆ. ಗೆಳೆಯರೆ, ಈ ತಾಲಿಬಾನ್ ರಷ್ಯಾ ಮತ್ತು ಅಮೆರಿಕಾದಂತಹ ಮಹಾಶಕ್ತಿಗಳನ್ನ ಸೋಲಿಸಿದೆ ಮತ್ತು ಈಗ ಅದು ಪಾಕಿಸ್ತಾನಕ್ಕೆ ಅತಿ ದೊಡ್ಡ ಬೆದರಿಕೆಯಾಗಿ ಹೊರಹೊಮ್ಮುತ್ತಿದೆ. ಪಾಕಿಸ್ತಾನವು ಸಾಕಿದ ಹಾವು ಈಗ ಅದನ್ನೇ ಕಚ್ಚಲು ಬರ್ತಾ ಇದೆ. ಹಾಗೂ ಗೆಳೆಯರೆ, ಇಲ್ಲಿ ಭಾರತಕ್ಕೆ ಈ ಪರಿಸ್ಥಿತಿ ಬಹಳ ಗಮನಾರ್ಹವಾಗಿದೆ. ಯಾಕಂದ್ರೆ ಪಾಕಿಸ್ತಾನವು ತಾನೇ ಮಾಡಿದ ತಪ್ಪುಗಳ ಶಿಕ್ಷೆಯನ್ನ ಅನುಭವಿಸುತ್ತಿದೆ. ಪಾಕಿಸ್ತಾನವು ಯಾವ ಭಯೋತ್ಪಾದನೆಯನ್ನ ಆಯುಧವಾಗಿ ಬಳಸಿಕೊಂಡಿತ್ತೋ ಈಗ ಅದೇ ಅದರ ವಿನಾಶಕ್ಕೆ ಕಾರಣವಾಗ್ತಾ ಇದೆ. ಹಾಗೂ ಇದು ಈಗ ಭಾರತವು ತನ್ನ ಗಡಿಗಳನ್ನ ಇನ್ನಷ್ಟು ಬಲಪಡಿಸಲು ಮತ್ತು ತನ್ನ ರಕ್ಷಣಾ ಸಾಮರ್ಥ್ಯವನ್ನ ಇನ್ನಷ್ಟು ಹೆಚ್ಚಿಸುವುದಕ್ಕಾಗಿ ಸರಿಯಾದ ಸಮಯ. ಸೊ ಗೆಳೆಯರೆ, ಮುಂಬರುವ ದಿನಗಳಲ್ಲಿ ಪಾಕಿಸ್ತಾನ ಮತ್ತು ತಾಲಿಬಾನ್ ನಡುವಿನ ಈ ಘರ್ಷಣೆ ಹೆಚ್ಚಾಗಲಿದ್ದು ಇಡೀ ಪ್ರದೇಶದಲ್ಲಿ ಅಸ್ಥಿರತೆಯನ್ನ ಇದು ಹರಡಿಸಬಹುದು. ಆದರೆ ಇಲ್ಲಿ ಭಾರತ ತನ್ನ ಬಲಿಷ್ಠ ಸೇನೆ ಮತ್ತು ತಂತ್ರಗಾರಿಕೆಯೊಂದಿಗೆ ಪ್ರತಿಯೊಂದು ಸವಾಲನ್ನ ಎದುರಿಸುವುದಕ್ಕಾಗಿ ಸಿದ್ಧವಾಗಿದೆ. ಸೊ ಗೆಳೆಯರೆ, ನಿಮಗೆ ಈ ಮಾಹಿತಿ ಹೇಗನ್ಸಿದೆ? ನಿಮಗೆ ಭಾರತ ಮತ್ತು ನೆರೆಹೊರೆಯ ದೇಶಗಳ ವಾಸ್ತವತೆಯನ್ನ ತಿಳಿದುಕೊಳ್ಳುವುದಕ್ಕಾಗಿ ಇಷ್ಟವಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.